ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2022ರ ಗಾಡಿ ಒಂದು bolero ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. loan continue ಸಹ ಸಿಗುತ್ತೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿ ಓನರ್ ನಂಬರು ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೋದು. ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋನ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, loan continue ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಇನ್ನು ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಆಮೇಲೆ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಅದು bolero ಅಲ್ಲ?
ಹೌದು ರೀ.
ಓಕೆ, ಯಾವುದು ಬೊಲೆರೋದಲ್ಲಿ ZLX ಯಾವುದು ಬರುತ್ತೆ ಸರ್?
ZLX ರೀ.
ಟಾಪ್ ಎಂಡಾ?
ಹಾಂ, ಇಲ್ಲ ರೀ, ಮೀಡಿಯಮ್ ಏನೋ ಸರ್ ಅದು.
ಹಾಂ, ಓಕೆ. ಮಾಡಲ್ ಯಾವುದದು?
2022 ರೀ, 5/3 ಏನೋ.
2022?
ಹಾಂ ಸರ್.
ಓಕೆ, ಅದು MH ಪಾಸಿಂಗಾ?
ಹಾಂ, ಸೊಲ್ಲಾಪುರ ಬಸ್.
ಸೊಲ್ಲಾಪುರ.
ಹಾಂ ರೀ.
ಓಕೆ, ಓನರು ಸಿಂಗಲ್ಲಾ?
ಹಾಂ, single owner.
Okay, ಎಷ್ಟು ಓಡಿದೆ ಗಾಡಿ?
ಸರ್, ಅದು ಈಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೇಕು ಸರ.
ಅಂದಾಜು?
ಅದು ಅಂದಾಜು ಕೇಳಬೇಕು ಡ್ರೈವರ್ ಸರ್, ಅಲ್ಲಿ ಬಾಡಿಗೆ ಐತೆ ನಮ್ದು ಗಾಡಿ.
ವೈಟ್ ಬೋರ್ಡಾ ಇಲ್ಲ ಬೋರ್ಡ ಸರ್ ಅದು?
White board.
Okay, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಅಂತ ಗೊತ್ತಿಲ್ಲ?
ಅಷ್ಟೇನು ಮಾಹಿತಿ ಇಲ್ಲ ರೀ, ಡ್ರೈವರ್ ಕೇಳಿ.
ಹಾಂ,
ಹಾಂ.
ಈ ಗಾಡಿ ಈಗ ಸೇಲ್ ಮಾಡ್ಬೇಕಂದ್ರೆ ಈಗ ನಿಮ್ಮನ್ನು ಕೇಳ್ಬೇಕಾ ಅಥವಾ ಡ್ರೈವರ್ನ ಕೇಳ್ಬೇಕಾ?
ಈಗ ನಮಗೆ ಕೇಳ್ಬೇಕು ಸರ್, ಮಾಹಿತಿ ತಗೋತೀನಲ್ಲ ಸರ್. ನಾನು ಈಗ ಸುಮ್ ನೋಡಿ ನೀವು ಇದ್ರಾಗ ಯೂಟ್ಯೂಬ್ನಾಗ ಇದು ನಂಬರ್ ಬತ್ರಿ, ಅದಕ್ಕೆ ಕೇಳಿದೆ.
ಓಕೆ ಓಕೆ, ಇರಲಿ ಬಿಡಿ, ಏನು ತೊಂದರೆ ಇಲ್ಲ.
ಹಾಂ ಸರ್. ಹಾಂ.
ಈಗ ಗಾಡೀಲಿ power steering, power window, AC ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ವರ್ಕಿಂಗ್ ಅದ ಸರ್.
ಪವರ್ ವಿಂಡೋ ಇದಾವ ಗಾಡೀಲಿ?
ಹಾಂ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಲೋನ್ ಐತ್ರಿ ಸರ್.
ಹಾಂ, ಹೆಂಗೆ ಕ್ಲಿಯರ್ ಮಾಡಿಕೊಡ್ತೀರಾ ಏನು ಫುಲ್ ಕ್ಯಾಶಿಗೂ?
ಹಾಂ, ಫುಲ್ ಕ್ಯಾಶ್ ಕೊಟ್ಟರೆ ಕ್ಲಿಯರ್ ಮಾಡ್ಕೊತೇವೆ ಸರ್.
ಹಾಂ, loan continue ಏನು ಕೊಡಲ್ಲ?
ಹ್ಞೂ, ಹಂಗೆ ಮಾಡ್ಕೊತೀನಿ ಅಂದ್ರೆ ಡೈರೆಕ್ಟ್ ನಿಮ್ಮ ಹೆಸ್ರ ಮೇಲೆ ಟ್ರಾನ್ಸ್ಫರ್ ಮಾಡ್ಕೊತೀನಿ ಅಂದ್ರೆ ನಡೀತದೆ ಸರ್.
ಹಾಂ, ಅಂದರೆ ಈಗ ಆಲ್ ಓವರ್ ಕರ್ನಾಟಕದಿಂದ ಬಂದು ಕೊಡ್ತೀರಾ ಅಥವಾ ನಿಮ್ಮ ಲೋಕಲ್ ಬಂದರೆ ಯಾರನ್ನು ಕೊಡ್ತೀರೋ?
ಕರ್ನಾಟಕದಾಗ ಎಲ್ಲಿ ಬೇಕಾದಲ್ಲಿ ಬರಲಿ ಸರ್, ಕೊಡ್ತೇವೆ.
ಎಲ್ಲಿ ಬೇಕಾದ್ರೂ ಬಂದರೆ ಕೊಡ್ತೀರಾ?
ಹೌದು ಸರ್.
ಓಕೆ, ಎಷ್ಟು ಬರುತ್ತೆ ಕಂತು, ಎಷ್ಟು ಕಂತು ಇದಾವೆ ಸರ್?
ಸರ್, 19,900 ಏನೋ ಚಿಲ್ಲರೆ, ಒಟ್ಟು ಒಂದು 20,000 ಸನಿ ಐತಿ ಸರ್ ಅದು.
ಹಾಂ.
ಈಗ ತೊಗೊಂಡು ಕರೆಕ್ಟ್ ಎರಡು 25 ಕಂತು ತುಂಬಿರಿ ಸರ್.
ಹಾಂ ಹಾಂ.
ಅದು 60 ಕಂತಾಗ ರೀ.
ಹಾಂ.
60 ಕಂತದಾಗ 25 ತುಂಬ ನೋಡಿರಿ.
60ಗೆ 25 ಕಟ್ಟಿದ್ರಾ ಆಲ್ರೆಡಿ?
ಹಾಂ ಸರ್.
ಓಕೆ, ಅಂದರೆ ಇನ್ನೂ ಎಷ್ಟು, 35?
ಇನ್ನೂ ಸರ್, ಹಾಂ ರೀ.
ಹಾಂ.
35.
35. ಓಕೆ, loan continue ಹಂಗೆ ಅಂದರೆ ನಿಮ್ಮ ಕೈಗೆ ಎಷ್ಟು ಕೊಡಬೇಕು?
ಸರ್, ನಮ್ಗೆ ನಾ ಡೌನ್ ಪೇಮೆಂಟ್ 3,40,000 ರೂಪಾಯಿ ಮಾಡಿ.
3,40,000 ಕಟ್ಟಿದ್ರಾ?
ಹಾಂ ರೀ, ಈಗ ಲೋನು ಮತ್ತು 25 ಕಂತು ಕಟ್ಟೀನಿ.
ಹಾಂ ಹಾಂ.
ನೋಡಿ, ಒಂದು ಸ್ವಲ್ಪ ಏನ್ರ.
ಓಕೆ, ಅಂದರೆ ಈಗ ನಿಮಗೆ ಕಟ್ಟಿರೋ ಡೌನ್ ಪೇಮೆಂಟ್ ಕೊಡ್ಬೇಕಾ ಹೆಂಗೆ ಅದು?
ಹಾಂ ಸರ್.
ಹಾಂ ಹಾಂ, ಸರಿ ಸರ್.
ಎರಡು. ಸರ್, ತಮ್ಮ ಊರು ರೀ?
ಹಾಂ, ಹೇಳಿ. ಸರ್, ನಮ್ಮ ಚಿತ್ರದುರ್ಗ.
ಹಾಂ ಸರ್.
ಓಕೆ, ಈಗ FC insurance ಎಲ್ಲ ರನ್ನಿಂಗ್ ಇದಾವಾ?
ಹಾಂ ಸರ್.
FCನೇ ರನ್ನಿಂಗ್ ಇರುತ್ತೆ, ವೈಟ್ ಬೋರ್ಡ್ ಅಂದ್ರಲ್ಲ?
ಹಾಂ sir, white board.
Okay, insurance ಎಷ್ಟು ದಿನ ಇದೆ?
ಇನ್ಸೂರೆನ್ಸ್ ಅದು 5 ವರ್ಷ ಐತ್ರಿ ಸರ್.
5 ವರ್ಷ?
ಹಾಂ ಸರ್.
ಹಾಂ ಹಾಂ, ಸರಿ ಸರ್, ಆಯಿತು. ಈಗ ಫುಲ್ ಕ್ಯಾಶ್ ಬಂದ್ರೂ ಕೊಡ್ತೀರಾ, loan continue ಬಂದರೂ ಕೊಡ್ತೀರಾ ನೀವು?
ಹಾಂ ಸರ್, ಎರಡು ಟೈಪ್ ರೀ.
ಓಕೆ.
ಅವರು ಟ್ರಾನ್ಸ್ಫರ್ ಲೋನ್ ಮಾಡ್ಕೋತೀನಿ ಅಂದ್ರೂ ಹಂಗೂ ರೆಡಿ ರೀ.
ಹಾಂ.
ಇಲ್ಲಿಕಂದ್ರೆ ಕ್ಯಾಶ್ ಕೊಟ್ಟು ಹೋಯ್ತು ಅಂದ್ರೆ ಹಂಗೂ.
ಸರಿ ಸರಿ, ಆಯ್ತು. ಈಗ ಗಾಡಿ ಇರೋದೆಲ್ಲಿ?
ಬಿಜಾಪುರ ಸರ್.
ಬಿಜಾಪುರ ಸಿಟಿನಾ?
ಹಾಂ, ಬಿಜಾಪುರದಲ್ಲಿ ಇಲ್ಲಿ ಒಂದು ಕಾರ್ಖಾನೆ ಐತ್ರಿ ಸರ, ಕಬ್ಬಿನ ಫ್ಯಾಕ್ಟ್ರಿ.
ಹಾಂ ಹಾಂ.
ಕಬ್ಬಿನ ಫ್ಯಾಕ್ಟ್ರಿಯಾಗಲ್ಲಿ ಬಾಡಿಗೆ ಕೊಟ್ಟಿವಿ ಸರ್.
ಸರಿ ಸರಿ, ಈಗ ಒಟ್ಟು ಬಿಜಾಪುರ ಸಿಟಿಯಲ್ಲೇ ಇರುತ್ತಲ್ಲ?
ಬಿಜಾಪುರ ಬಿಟ್ಟು ಒಂದು 60 ಕಿಲೋಮೀಟ್ರ್ ಐತ್ರಿ ಸರ್.
60?
ಹಾಂ ಸರ್.
ಯಾವ ಊರು?
ಇಲ್ಲಿ ಇದು ರೀ, ಅಫ್ಜಲ್ಪುರ ಸರ್.
ಹ್ಞೂ, ಯಾವ ರೂಟಲ್ಲಿ ಬರುತ್ತೆ ಬಿಜಾಪುರದಿಂದ?
ಬಿಜಾಪುರದಿಂದ ಸಿಂದಗಿ ರೀ ಸರ.
ಹ್ಞೂ ಹ್ಞೂ.
ಸಿಂದಗಿ ಅಫ್ಜಲ್ಪುರ ಕಡೆ ಸರ್.
ಸರಿ ಆಯಿತು, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ರೀ ಸರ್.
ಸರಿ ಸರಿ, ಈಗ ಫುಲ್ ಕ್ಯಾಶ್ ಅಂದರೆ ಏನು ರೇಟ್ ಹೇಳ್ತೀರಾ?
ಫುಲ್ ಕ್ಯಾಶ್ ಅಂದ್ರೆ ಸರ, ಒಂದು ಸ್ವಲ್ಪ ಮಾಹಿತಿ ತಗೋತೀನಿ ರೀ ಸರ್, ನನಗೂ ಒಟ್ಟೇನು ಹತ್ತಲ್ಲ ರೀ ಒಮ್ಮೆ.
ಹಾಂ ಹಾಂ, ಒಟ್ಟು ಅದೇ ಲೋನೆಲ್ಲ ಕ್ಲಿಯರ್ ಮಾಡ್ಕೊಂಡು ಒಂದು 3 ಲಕ್ಷ ಲೆಕ್ಕಾಚಾರಕ್ಕೆ ನಿಮ್ಮ ಕೈಗೆ ಬಂದರೆ ಅವಾಗ ಫುಲ್ ಕ್ಯಾಶಿಗೆ ಕೊಡ್ತೀರಾ?
ಹಾಂ, ಓಕೆ ಸರ್.
ಓಕೆ, ಆಯಿತು. ಇದೇ ನಂಬರ್ ಹಾಕಿರ್ತೀನಿ ಯೂಟ್ಯೂಬಲ್ಲಿ, ಓಕೆನಾ?